ದೊಡ್ಡಬಳ್ಳಾಪುರ ಟಿಎಪಿಎಂಸಿಎಸ್ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ. ಫಲಿತಾಂಶದಲ್ಲಿ ಎ ತರಗತಿಯಿಂದ ಕಾಂಗ್ರೆಸ್ ಪಕ್ಷ 5ಕ್ಕೆ 5 ಗೆದ್ದಿದೆ. ಆದರೆ ಎರಡು ಮತ ಎರಡು VSSN ಇವರು ಮತ ಹಾಕುವ ಬಗ್ಗೆ ಕೋರ್ಟಿಂದ ಆದೇಶ ತಂದಿದ್ದರು. ಮತ್ತೆ ರಿಸಲ್ಟು ಪ್ರಕಟಿಸಬೇಕಾದ್ರೂ ಕೂಡ ಕೋರ್ಟ್ ಆದೇಶ ಬೇಕು. ಅದಕ್ಕೋಸ್ಕರ ಎ ತರಗತಿಯ ಫಲಿತಾಂಶವನ್ನು ಪೆಂಡಿಂಗಲ್ಲಿ ಇಟ್ಟಿರ್ತಾರೆ. ಮತ್ತು ಬಿ ತರಗತಿಯಲ್ಲಿ ಫಲಿತಾಂಶ ಪ್ರಕಟಗೊಂಡಿದೆ. ಇದರ ಪೈಕಿ ಈ ಬಿ ತರಗತಿಯಲ್ಲಿ ಪುರುಷೋತ್ತಮ 2602 ಮತವನ್ನು ಪಡೆದಿರ್ತಾರೆ. ವಿಶ್ವಾಸ್ ಹನುಮಂತಗೌಡ 2184 ಮತವನ್ನು ಪಡೆದಿರ್ತಾರೆ. ಆನಂದ್ ಎಂ ಕೊನಘಟ್ಟ 2338 ಮತ ಪಡೆದಿರ್ತಾರೆ. ಮತ್ತು ರಾಮಾಂಜನಪ್ಪ ಎ 1876 ಮತ ಪಡೆದಿರ್ತಾರೆ. ಲಕ್ಷ್ಮೀ ನಾಗೇಶ್ 2176 ಮತ ಪಡೆದಿರ್ತಾರೆ. ಚಂದ್ರಕಲಾ ಮಂಜುನಾಥ್ 1872 ಮತ ಪಡೆದಿರ್ತಾರೆ. ರಮೇಶ್ VS 2544 ಮತ ಪಡೆದಿರ್ತಾರೆ. ಕೆಂಪೇಗೌಡ G BDCC bank 2295 ಮತವನ್ನು ಪಡೆದಿರ್ತಾರೆ. ಈ 8 ಕ್ಷೇತ್ರಗಳ ಪೈಕಿ 5 NDA ಅಭ್ಯರ್ಥಿಗಳು, 3 ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರ್ತಾರೆ. ಈಗ ಎ ತರಗತಿಯಿಂದ ಒಂದು ಫಲಿತಾಂಶ ಪ್ರಕಟ ಮಾಡಿದ್ರೆ 5ಕ್ಕೆ 5 ಸ್ಥಾನವನ್ನು ಕಾಂಗ್ರೆಸ್ ಗೆಲ್ಲುವ ಅವಕಾಶ ಇದೆ. ನಾಳೆ ನಾಡಿದ್ದು 2-3 ದಿನದಲ್ಲಿ ಈ ಕೋರ್ಟು ಆದೇಶ ಮಾಡುವ ಅವಕಾಶ ಇದೆ ಫಲಿತಾಂಶವನ್ನು. ಯಾತಕ್ಕೆ ಅಂತಂದರೆ ಈಗ ಚುನಾವಣೆ ಮುಗಿದಿರೋದ್ರಿಂದ ಫಲಿತಾಂಶ ಪ್ರಕಟ ಮಾಡೋದು ಅವಶ್ಯಕತೆ ಇರ್ತದೆ. ಕೋರ್ಟ್ ಅನುಮತಿ ನೀಡೋ ಅವಕಾಶ ಐತೆ. ಕೋರ್ಟ್ ಏನನ್ನ ಆದೇಶ ಮಾಡಿದರೆ ಎ ತರಗತಿಯಲ್ಲಿ ಕಾಂಗ್ರೆಸ್ 5ಕ್ಕೆ 5 ಗೆದ್ದಂಗೆ ಆಗುತ್ತೆ ಮತ್ತು ಬಿ ತರಗತಿಯಲ್ಲಿ 3. ಈಗ ಬಿ ತರಗತಿಯಿಂದ 3 ಅಭ್ಯರ್ಥಿಗಳು ಗೆದ್ದಿರೋದ್ರಿಂದ 5, 3 8 ಸ್ಥಾನ ಆಯಿತು. ಮತ್ತು BDCC bank ಪ್ರತಿನಿಧಿ ಒಬ್ಬರು ಇರ್ತಾರೆ, ನಾಮನಿರ್ದೇಶನ ಪ್ರತಿನಿಧಿ ಒಬ್ಬರು ಇರ್ತಾರೆ ಸರ್ಕಾರದಿಂದ. ಈ ಸರ್ಕಾರದಿಂದ ನಾಮನಿರ್ದೇಶನ ಮತ್ತು BDCC bank ಸೇರಿದರೆ 10 ಸ್ಥಾನ ಆಯಿತು. ಇನ್ನು ಒಟ್ಟು 15 ಸ್ಥಾನ ಇರ್ತಕ್ಕಂಥ TAPMCS ಅಲ್ಲಿ ಕಾಂಗ್ರೆಸ್ ಸಂಪೂರ್ಣ ಮೆಜಾರಿಟಿ ಸಾಧಿಸಿ ಅಧಿಕಾರವನ್ನು ದಕ್ಕಿಸ್ಕೊಳ್ಳುವ ಅವಕಾಶ ಇದೆ, 100% ಇದು. ಮತ್ತು ಈ ಇವ್ರ ಪೈಕಿ ಇನ್ನು ಸೋತಿರೋರು ಯಾರ್ಯಾರು ಇದ್ದಾರೆ ಅಂತಂದರೆ, ಸೋತಿರ್ತಕ್ಕಂಥ ನಾನು ಲಿಸ್ಟ್ ಓದ್ತೀನಿ. ಮಹಿಳಾ ಮೀಸಲು ಕ್ಷೇತ್ರದಿಂದ ಬಿ ತರಗತಿಯಿಂದ ಮತ್ತು ಉಮಾದೇವಿ, ರತ್ನಮ್ಮ ರಾ ಬೈರೇಗೌಡ, ಶಾರದಮ್ಮ ಪುಟ್ಟಶ್ಯಾಮಯ್ಯ, ಇವರು 3 ಜನ ಸೋತಿದ್ದಾರೆ. ಈ ಮಹಿಳೆಯರ ಪೈಕಿ 5 ಮಂದಿ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದರು. ಇದರಲ್ಲಿ ಇಬ್ಬರು ಯಾರವರು, ಲಕ್ಷ್ಮೀ ನಾಗೇಶು ಮತ್ತು ಚಂದ್ರಕಲಾ ಮಂಜುನಾಥನವರು ಇಬ್ಬರು ಗೆದ್ದಿದ್ದಾರೆ. ಮತ್ತು ಬಿ ತರಗತಿಯಿಂದ ಪರಿಶಿಷ್ಟ ಜಾತಿ ಅಂದರೆ SC ಸ್ಥಾನದಿಂದ ಆನಂದ್ ಎಂ ಕೊನಘಟ್ಟ ಗೆದ್ದಿದ್ದಾರೆ. ನರಸಿಂಹಮೂರ್ತಿ ಸೋತಿದ್ದಾರೆ. ಇವರು ನರಸಿಂಹಮೂರ್ತಿ ಕೂಡ ಒಂದು ಆನಂದ 2338 ಮತಗಳು ಪಡೆದರೆ ನರಸಿಂಹಮೂರ್ತಿ 2065 ಮತಗಳನ್ನು ಪಡೆದಿರ್ತಾರೆ. ಇನ್ವ್ಯಾಲಿಡ್ಡು ತಿರಸ್ಕೃತ ಮತ, ಇನ್ವ್ಯಾಲಿಡ್ಡು 825 ಮತ ಇನ್ವ್ಯಾಲಿಡ್ ಆಗಿದೆ ಈ SC ಸ್ಥಾನದಲ್ಲಿ. ಮತ್ತು ST ಪರಿಶಿಷ್ಟ ಪಂಗಡ, ಈ ಪಂಗಡದಲ್ಲಿ ತಿಮ್ಮಯ್ಯ TS ರೈತ ಸಂಘದಿಂದ ಸ್ಪರ್ಧೆ ಮಾಡಿದರು. ಇವರು 1229 ಮತವನ್ನು ಪಡೆದಿರ್ತಾರೆ. ಮತ್ತು ಮುನಿಯಾಂಜಿನಪ್ಪ 1197 ಮತವನ್ನು ಪಡೆದಿರ್ತಾರೆ. ರಾಮಾಂಜಿನಪ್ಪ 1876 ಮತಗಳನ್ನು ಪಡೆದಿರ್ತಾರೆ ಈ ST ಇದು. ಅಂದರೆ ST ಸ್ಥಾನದಿಂದ ಕೂಡ ರಾಮಾಂಜನಪ್ಪ ಗೆದ್ದಿದ್ದಾರೆ. ರಾಮಾಂಜನಪ್ಪ ಗೆದ್ದಿರೋದ್ರಿಂದ ಇಲ್ಲಿ ಕೂಡ ಇನ್ವ್ಯಾಲಿಡ್ಡು 927 ಮತ ಇನ್ವ್ಯಾಲಿಡ್ ಆಗೈತೆ. ನೋಡ್ರಿ, ನಾನು ಫಸ್ಟೇ ಹೇಳಿದ್ದೆ ಒಂದು ವಿಡಿಯೋದಲ್ಲಿ, ಭಾಳ ಜಾಗ್ರತೆಯಿಂದ ಮತವನ್ನು ಚಲಾಯಿಸಬೇಕು ಅಂತ. ಯಾತಕ್ಕಂತಂದರೆ ಅವರು ಬೇಕು ಇವರು ಬೇಕು ಅಂತೇಳಿ ಜಾಸ್ತಿ ಇನ್ವ್ಯಾಲಿಡ್ ಆಗೈತೆ ಇದರಲ್ಲಿ. ಮತ್ತು ಜನರಲಲ್ಲಿ ಅಶೋಕ್ HP ಸೋತಿದ್ದಾರೆ, ಮತ್ತು ಪುಟ್ಟಬಸವರಾಜು ಸೋತಿದ್ದಾರೆ, ಆನಂದ ಅವರು ಸೋತಿದ್ದಾರೆ, ಪುರುಷೋತ್ತಮ ಅವರು ಮತ್ತು ವಿಶ್ವಾಸ್ ಗೌಡ ಅವರು ಇವರಿಬ್ಬರು ಗೆದ್ದಿದ್ದಾರೆ. ಅಂದರೆ ಇಲ್ಲಿ ಕೂಡ 5 ಜನ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದಾರೆ. ಇವರ ಪೈಕಿ NDA ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ ಪುಟ್ಟಬಸವರಾಜು 2081 ಮತ ಪಡೆದಿರ್ತಾರೆ. ಪುರುಷೋತ್ತಮ 2602 ಮತ ಪಡೆದಿರ್ತಾರೆ. ವಿಶ್ವಾಸ್ ಗೌಡ 2184 ಮತ ಪಡೆದಿರ್ತಾರೆ. ಇಲ್ಲಿ ಕೂಡ 867 ಮತ ಇನ್ವ್ಯಾಲಿಡ್ ಆಗೈತೆ. ಅಂದರೆ ಅವರು ಬೇಕು ಇವರು ಬೇಕು ಅಂತೇಳಿ ಮತ ಹಾಕಿದ್ದಕ್ಕೆ 867 ಮತ ಇನ್ವ್ಯಾಲಿಡ್ ಆಗೈತೆ. ಮತ್ತು BCM ಎಲ್ಲಿ ನಾಗರಾಜ್ ಡಿ ಲಾವಣ್ಯ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ 1803 ಮತವನ್ನು ಪಡೆದಿರ್ತಾರೆ. ಅದೇ ರಮೇಶ್ VS 2544 ಮತವನ್ನು ಪಡೆದಿರ್ತಾರೆ. ಇಲ್ಲಿ ಕೂಡ 882 ಮತ ಇನ್ವ್ಯಾಲಿಡ್ ಆಗೈತೆ. ನೋಡ್ರಿ, ಪ್ರತಿಯೊಂದು ಬ್ಯಾಲೆಟಲ್ಲಿ ಕೂಡ ಇನ್ವ್ಯಾಲಿಡ್ ಜಾಸ್ತಿ ಆಗಿದೆ. ಆದ್ದರಿಂದ ಇನ್ವ್ಯಾಲಿಡ್ ಜಾಸ್ತಿ ಏನಕ್ಕಾಯಿತು ಅಂತಂದರೆ ಅವರು ಬೇಕು ಇವರು ಬೇಕು ಅನ್ನೋ ಉದ್ದೇಶಕ್ಕೆ ಇಲ್ಲಿ ಇನ್ವ್ಯಾಲಿಡ್ ಆಗಿರ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಮತ್ತು BCMB ಕ್ಷೇತ್ರದಿಂದ ಭಾಳ ನೇರ ಸ್ಪರ್ಧೆ ನಡೀತು. ಅಂಜನಗೌಡ ಎರಡನೇ ಬಾರಿ ಸ್ಪರ್ಧೆ ಮಾಡಿ ಸೋತಿದ್ದಾರೆ. ಅಂಜನಗೌಡ 2151 ಮತವನ್ನು ಪಡೆದಿರ್ತಾರೆ. ಕೆಂಪೇಗೌಡ BDCC bank 2295 ಮತವನ್ನು ಪಡೆದಿರ್ತಾರೆ. ಇಲ್ಲಿ ಕೂಡ 789 ಮತ ಇನ್ವ್ಯಾಲಿಡ್ ಆಗೈತೆ. ಇನ್ವ್ಯಾಲಿಡ್ ಆಗಿರೋ ಮತಗಳೇ ಜಾಸ್ತಿ ಕಾಣಿಸ್ತೈತೆ. ಅಂದರೆ ಪ್ರತಿಯೊಂದು ಬ್ಯಾಲೆಟಲ್ಲಿ ಕೂಡ ಈ ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ಕೂಡ 553 ಮತ ಇನ್ವ್ಯಾಲಿಡ್ ಆಗೈತೆ. ಅಂದರೆ ಇದನ್ನೆಲ್ಲ ಗಮನಿಸಿದರೆ ಮಹಿಳಾ ಮೀಸಲು ಕ್ಷೇತ್ರದಲ್ಲಿ ಇಬ್ಬರು ಅಭ್ಯರ್ಥಿಗಳಿದ್ದರೆ 2 ಮತವನ್ನು ಮಾತ್ರ ಚಲಾಯಿಸಬೇಕು. ಇಲ್ಲಿ 3 ಮತ 4 ಮತವನ್ನು ಹಾಕಿದ್ದಾರೆ. ಹಂಗೆ STದು ಕೂಡ ಅಷ್ಟೇ, SCದು ಕೂಡ ಅಷ್ಟೇ, ಅವರು ಬೇಕು ಇವರು ಬೇಕು ಅಂತೇಳಿ ಒಂದೇ ಬ್ಯಾಲೆಟ್ ಪೇಪರು ಕೊಟ್ಟಾಗ, ಇಬ್ಬರು ಅಭ್ಯರ್ಥಿಗಳಿದ್ದಾಗ ಒಂದು ಬ್ಯಾಲೆಟ್ ಪೇಪರ್ ಕೊಟ್ಟಾಗ ಒಂದು ಮತವನ್ನು ಚಲಾಯಿಸಬೇಕು. ಆದರೆ ಇಲ್ಲಿ 2-3 ಮತವನ್ನು ಚಲಾಯಿಸಿ ತುಂಬ ಇನ್ವ್ಯಾಲಿಡ್ ಮಾಡಿದ್ದಾರೆ. ಮತ್ತು ಇದು ಫಲಿತಾಂಶ. ಈ ಫಲಿತಾಂಶ ನಿಮ್ಗೆ ಇಷ್ಟ ಇದ್ದರೆ ದಯಮಾಡಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.